ಸ್ನೇಹಿತರೆ, ಇಂದು ಪ್ರಪಂಚದಲ್ಲಿ ಒಟ್ಟು ಎಂಟುನೂರ ಇಪ್ಪತ್ತು ಕೋಟಿ ಜನರು ಬದುಕುತ್ತಿದ್ದಾರೆ. ಆದರೆ ನಿಮಗೆ ಗೊತ್ತಾ, ಈ ಎಂಟುನೂರ ಇಪ್ಪತ್ತು ಕೋಟಿಯಲ್ಲಿ ನಾಲ್ಕು ನೂರ ನಲವತ್ತು ಕೋಟಿಗೂ ಹೆಚ್ಚು ಜನರು ಕೇವಲ ಹತ್ತು ದೇಶಗಳಲ್ಲೇ ವಾಸಿಸುತ್ತಿದ್ದಾರೆ ಅಂತ. ಅಂದರೆ ಪ್ರಪಂಚದ ಅರ್ಧಕ್ಕಿಂತ ಹೆಚ್ಚು ಜನಸಂಖ್ಯೆ ಕೇವಲ ಹತ್ತು ದೇಶಗಳಲ್ಲಿ ಕೇಂದ್ರೀಕೃತವಾಗಿದೆ. ಭಾರತ ನಂಬರ್ ಒನ್ ಅನ್ನೋದು ನಿಮಗೆ ಗೊತ್ತೇ ಇದೆ, ಚೀನಾ ನಂಬರ್ ಟೂ. ಆದರೆ ಉಳಿದ ಆ ಎಂಟು ದೇಶಗಳು ಯಾವುವು? ಯಾವ ದೇಶ ಯಾವ ಸ್ಥಾನದಲ್ಲಿದೆ? ಎಷ್ಟು ಜನಸಂಖ್ಯೆ ಇದೆ? ಮುಂದಿನ ದಿನಗಳಲ್ಲಿ ಏನಾಗಬಹುದು? ಇವತ್ತಿನ ಸ್ಪೆಷಲ್ ವಿಡಿಯೋದಲ್ಲಿ ಎಲ್ಲವನ್ನೂ ಸರಳವಾಗಿ ನೋಡ್ತಾ ಹೋಗೋಣ. ವಿಡಿಯೋ ಕೊನೆವರೆಗೂ ನೋಡಿ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ Info Hub three sixty degree Kannada YouTube channel. ಇಲ್ಲಿ ನಾವು ಜಗತ್ತಿನ ಅಚ್ಚರಿ ಮಾಹಿತಿ, ನಿಜವಾದ ಅಂಕಿಅಂಶಗಳು ಸುಲಭ ಕನ್ನಡದಲ್ಲಿ ನಿಮ್ಮ ಮುಂದೆ ತರುತ್ತೇವೆ. ಜಾಗತಿಕ ಜನಸಂಖ್ಯೆ ಒಂದು ನೋಟ. ಸ್ನೇಹಿತರೆ, ಜಾಗತಿಕ ಜನಸಂಖ್ಯೆ ಹೆಚ್ಚಾಗುತ್ತಿದ್ರೂ ಬೆಳವಣಿಗೆ ದರ ನಿಧಾನವಾಗ್ತಾ ಇದೆ. ಅಂಕಿಅಂಶಗಳು ಎರಡು ಸಾವಿರದ ಹದಿನೈದರಲ್ಲಿ ಒಂದು ಪಾಯಿಂಟ್ ಎರಡು ಐದು ಪರ್ಸೆಂಟ್, ಎರಡು ಸಾವಿರದ ಇಪ್ಪತ್ತರಲ್ಲಿ ಸೊನ್ನೆ ಪಾಯಿಂಟ್ ಒಂಬತ್ತು ಏಳು ಪರ್ಸೆಂಟ್, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಸೊನ್ನೆ ಪಾಯಿಂಟ್ ಎಂಟು ಐದು ಪರ್ಸೆಂಟ್. ಪ್ರಸ್ತುತ ಪ್ರತಿ ವರ್ಷ ಸುಮಾರು ಏಳು ಕೋಟಿ ಜನರು ಹೆಚ್ಚಾಗ್ತಿದ್ದಾರೆ. ಈ ಪ್ರವೃತ್ತಿ ಮುಂದುವರೆದರೆ ಎರಡು ಸಾವಿರದ ಮೂವತ್ತೇಳರ ವೇಳೆಗೆ ಜಗತ್ತಿನ ಜನಸಂಖ್ಯೆ ಒಂಬತ್ತು ನೂರು ಕೋಟಿಗೆ ತಲುಪಬಹುದು. ಈಗ ಟಾಪ್ ಟೆನ್ ದೇಶಗಳನ್ನು ನೋಡೋಣ. ಹತ್ತನೇ ಸ್ಥಾನ, ಇಥಿಯೋಪಿಯಾ. ಆಫ್ರಿಕಾ ಖಂಡದ ಇಥಿಯೋಪಿಯಾ ಜಗತ್ತಿನ ಜನಸಂಖ್ಯೆಯಲ್ಲಿ ಹತ್ತನೇ ಸ್ಥಾನದಲ್ಲಿದೆ. ಜನಸಂಖ್ಯೆ ಎರಡು ಸಾವಿರದ ಇಪ್ಪತ್ತೈದರ ಅಂದಾಜು ಹದಿಮೂರು ಪಾಯಿಂಟ್ ಐದು ಐದು ಕೋಟಿ. ಜಾಗತಿಕ ಜನಸಂಖ್ಯೆಯಲ್ಲಿ ಪಾಲು ಸುಮಾರು ಒಂದು ಪಾಯಿಂಟ್ ಆರು ಐದು ಪರ್ಸೆಂಟ್. ವಾರ್ಷಿಕ ಜನಸಂಖ್ಯೆ ವೃದ್ಧಿ ನೋಡೋದಾದ್ರೆ ಎರಡು ಪಾಯಿಂಟ್ ಐದು ಎಂಟು ಪರ್ಸೆಂಟ್, ತುಂಬಾ ವೇಗವಾಗಿ ಸಾಗುತ್ತಿದೆ. ನಗರವಾಸಿಗಳು ನೋಡೋದಾದ್ರೆ ಕೇವಲ ಇಪ್ಪತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್. ಸರಾಸರಿ ಫಲವತ್ತತೆ ದರ ಮೂರು ಪಾಯಿಂಟ್ ಎಂಟು ಒಂದು. ಪರಿಣತರು ಹೇಳುವಂತೆ ಇದೇ ವೇಗ ಮುಂದುವರೆದರೆ ಎರಡು ಸಾವಿರದ ಐವತ್ತರ ವೇಳೆಗೆ ಜನಸಂಖ್ಯೆ ಇಪ್ಪತ್ತೆರಡು ಪಾಯಿಂಟ್ ಐದು ಕೋಟಿಗೆ ತಲುಪಬಹುದು. ಇದು ಆಹಾರ ಭದ್ರತೆ, ಮೂಲಸೌಕರ್ಯ, ಆಡಳಿತಕ್ಕೆ ಸವಾಲು. ಆದರೆ ಯುವ ಜನಸಂಖ್ಯೆ ದೇಶದ ಆರ್ಥಿಕ ಬೆಳವಣಿಗೆಗೆ ಅವಕಾಶವೂ ಹೌದು. ಒಂಬತ್ತನೇ ಸ್ಥಾನ, ರಷ್ಯಾ. ಭೂವಿಸ್ತೀರ್ಣದಲ್ಲಿ ಪ್ರಪಂಚದಲ್ಲೇ ಅತಿ ದೊಡ್ಡ ದೇಶ ರಷ್ಯಾ. ಆದರೆ ಜನಸಂಖ್ಯೆಯಲ್ಲಿ ಒಂಬತ್ತನೇ ಸ್ಥಾನ. ಜನಸಂಖ್ಯೆ ಸುಮಾರು ಹದಿನಾಲ್ಕು ಪಾಯಿಂಟ್ ಆರು ಕೋಟಿ. ವಿಶೇಷತೆ ಏನಂದ್ರೆ ರಷ್ಯಾದಲ್ಲಿ ಜನಸಂಖ್ಯೆ ನಿಧಾನವಾಗಿ ಕಡಿಮೆಯಾಗ್ತಾ ಇದೆ. ಕಾರಣಗಳು ಕಡಿಮೆ ಜನನ ದರ, ವೃದ್ಧ ಜನಸಂಖ್ಯೆ, ವಲಸೆ ಸಮಸ್ಯೆ. ಇದ್ರೂ ಕೂಡ ರಷ್ಯಾ ಇನ್ನೂ ಟಾಪ್ ಟೆನ್ನಲ್ಲಿ ಇದೆ.
ಎಂಟನೇ ಸ್ಥಾನ ಮೆಕ್ಸಿಕೋ. ಮೆಕ್ಸಿಕೋ ಜನಸಂಖ್ಯೆ ಸುಮಾರು ಹದಿಮೂರು ಕೋಟಿ ಇದೆ. ಮೆಕ್ಸಿಕೋ ಲ್ಯಾಟಿನ್ ಅಮೆರಿಕಾದ ಪ್ರಮುಖ ದೇಶ. ಯುವ ಜನಸಂಖ್ಯೆ ಹೆಚ್ಚು. ನಗರೀಕರಣ ವೇಗವಾಗಿ ನಡೆಯುತ್ತಿದೆ. ಮೆಕ್ಸಿಕೋ ಜನಸಂಖ್ಯೆ ಮುಂದಿನ ಕೆಲವು ವರ್ಷಗಳಲ್ಲಿಯೇ ನಿಧಾನವಾಗಿ ಬೆಳೆಯುವ ನಿರೀಕ್ಷೆಯಿದೆ. ಏಳನೇ ಸ್ಥಾನ ಬಾಂಗ್ಲಾದೇಶ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಪ್ರಪಂಚದಲ್ಲೇ ಅತ್ಯಂತ ಜನಸಾಂದ್ರತೆ ಹೊಂದಿರುವ ದೇಶಗಳಲ್ಲಿ ಒಂದು ಬಾಂಗ್ಲಾದೇಶ್. ಜನಸಂಖ್ಯೆ ಸುಮಾರು ಹದಿನೇಳು ಪಾಯಿಂಟ್ ಮೂರು ಕೋಟಿ. ಸಣ್ಣ ಭೂಪ್ರದೇಶ ಇದ್ರೂ ಕೂಡ ಇಲ್ಲಿ ತುಂಬಾ ಹೆಚ್ಚು ಜನಸಂಖ್ಯೆ. ಇದು ನೀರಾವರಿ, ಉದ್ಯೋಗ, ನಗರ ಒತ್ತಡಕ್ಕೆ ಸವಾಲು. ಆದರೆ ವಸ್ತ್ರ ಉದ್ಯಮ ಮತ್ತು ಕಾರ್ಮಿಕ ಶಕ್ತಿ ದೇಶದ ಬಲವಾಗಿದೆ. ಆರನೇ ಸ್ಥಾನ ಬ್ರೆಜಿಲ್. ಬ್ರೆಜಿಲ್ ಜನಸಂಖ್ಯೆ ಸುಮಾರು ಇಪ್ಪತ್ತೊಂದು ಪಾಯಿಂಟ್ ಆರು ಕೋಟಿ ಇದೆ. ವಿನಿಂಗ್ ದಕ್ಷಿಣ ಅಮೆರಿಕಾದ ಅತಿ ದೊಡ್ಡ ದೇಶ. ನಗರವಾಸಿಗಳ ಪ್ರಮಾಣ ಹೆಚ್ಚು. ಜನಸಂಖ್ಯೆ ಬೆಳವಣಿಗೆ ಈಗ ನಿಧಾನ. ಬ್ರೆಜಿಲ್ ಮುಂದಿನ ದಿನಗಳಲ್ಲಿ ಸ್ಥಿರ ಜನಸಂಖ್ಯೆ ಹೊಂದುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಐದನೇ ಸ್ಥಾನ ಪಾಕಿಸ್ತಾನ್. ಪಾಕಿಸ್ತಾನ್ ಜನಸಂಖ್ಯೆ ಸುಮಾರು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಕೋಟಿ. ವಾರ್ಷಿಕ ಬೆಳವಣಿಗೆ ಎರಡು ಪರ್ಸೆಂಟ್ಗಿಂತ ಹೆಚ್ಚು. ಫಲವತ್ತತೆ ದರ ಹೆಚ್ಚು. ಯುವ ಜನಸಂಖ್ಯೆ ಜಾಸ್ತಿ. ಆದರೆ ಶಿಕ್ಷಣ, ಆರೋಗ್ಯ, ಉದ್ಯೋಗ ದೊಡ್ಡ ಸವಾಲುಗಳಾಗಿವೆ ಅಂತಾನೆ ಹೇಳಬಹುದಾಗಿದೆ. ನಾಲ್ಕನೇ ಸ್ಥಾನ ಇಂಡೋನೇಷ್ಯಾ. ಇಂಡೋನೇಷ್ಯಾ ಜನಸಂಖ್ಯೆ ಸುಮಾರು ಇಪ್ಪತ್ತೆಂಟು ಪಾಯಿಂಟ್ ಎರಡು ಕೋಟಿ. ಸಾವಿರಾರು ದ್ವೀಪಗಳ ದೇಶ. ದಕ್ಷಿಣ ಪೂರ್ವ ಏಷ್ಯಾದ ಅತಿ ದೊಡ್ಡ ಜನಸಂಖ್ಯೆ. ಮಧ್ಯಮ ಬೆಳವಣಿಗೆ. ಇದು ಆರ್ಥಿಕ ಬೆಳವಣಿಗೆಗೆ ದೊಡ್ಡ ಶಕ್ತಿ. ಮೂರನೇ ಸ್ಥಾನ ಅಮೆರಿಕ ಸಂಯುಕ್ತ ಸಂಸ್ಥಾನ. ಅಮೆರಿಕ ಜನಸಂಖ್ಯೆ ಸುಮಾರು ಮೂವತ್ಮೂರು ಪಾಯಿಂಟ್ ಒಂಬತ್ತು ಕೋಟಿ. ವಿಶೇಷತೆ ಏನೆಂದ್ರೆ ವಲಸೆ ಜನಸಂಖ್ಯೆ ಹೆಚ್ಚು, ತಂತ್ರಜ್ಞಾನ, ಉದ್ಯೋಗ ಅವಕಾಶಗಳು, ಸ್ಥಿರ ಬೆಳವಣಿಗೆ. ಅಮೆರಿಕ ಮುಂದೆಯೂ ಟಾಪ್ ತ್ರೀನಲ್ಲಿ ಇರೋದು ಬಹುತೇಕ. ಎರಡನೇ ಸ್ಥಾನ ಚೀನಾ. ಚೀನಾ ಜನಸಂಖ್ಯೆ ಸುಮಾರು ನೂರ ನಲವತ್ತೆರಡು ಕೋಟಿ. ಒಮ್ಮೆ ನಂಬರ್ ಒನ್ ಆಗಿದ್ದ ಚೀನಾ ಈಗ ನಂಬರ್ ಟೂ. ಕಾರಣ ಜನನ ದರ ಕುಸಿತ, ವೃದ್ಧ ಜನಸಂಖ್ಯೆ, ಒನ್ ಚೈಲ್ಡ್ ಪಾಲಿಸಿ ಪರಿಣಾಮ. ಮುಂದಿನ ವರ್ಷಗಳಲ್ಲಿ ಚೀನಾದ ಜನಸಂಖ್ಯೆ ಇನ್ನಷ್ಟು ಕಡಿಮೆಯಾಗಬಹುದು. ಒಂದನೇ ಸ್ಥಾನ ಭಾರತ. ಸ್ನೇಹಿತರೆ, ಈಗ ಜನಸಂಖ್ಯೆಯಲ್ಲಿ ಪ್ರಪಂಚದ ನಂಬರ್ ಒನ್ ದೇಶ ಕಿಂಗ್ಡಮ್ ಭಾರತ. ಜನಸಂಖ್ಯೆ ಸುಮಾರು ನೂರ ನಲವತ್ಮೂರು ಕೋಟಿಗೂ ಹೆಚ್ಚು. ಭಾರತದ ಶಕ್ತಿ ಏನಂದ್ರೆ ಯುವ ಜನಸಂಖ್ಯೆ, ದೊಡ್ಡ ಕಾರ್ಮಿಕ ಶಕ್ತಿ, ತಂತ್ರಜ್ಞಾನ ಮತ್ತು ಶಿಕ್ಷಣ. ಆದರೆ ಸವಾಲುಗಳು ಕೂಡ ಇವೆ. ಕ್ರಾಸ್, ಉದ್ಯೋಗ, ನಗರ ಒತ್ತಡ, ಆರೋಗ್ಯ ಮತ್ತು ಮೂಲಸೌಕರ್ಯ. ಸರಿಯಾಗಿ ಬಳಸಿಕೊಂಡ್ರೆ ಇದೇ ಜನಸಂಖ್ಯೆ ಭಾರತಕ್ಕೆ ಭವಿಷ್ಯದ ಅತಿ ದೊಡ್ಡ ಶಕ್ತಿ. ಸ್ನೇಹಿತರೆ, ಎಂಟುನೂರ ಇಪ್ಪತ್ತು ಕೋಟಿ ಜನರಲ್ಲಿ ನಾಲ್ಕು ನೂರ ನಲವತ್ತು ಕೋಟಿಗೂ ಹೆಚ್ಚು ಜನ ಕೇವಲ ಹತ್ತು ದೇಶಗಳಲ್ಲೇ ಇದ್ದಾರೆ. ಇದು ಅವಕಾಶವೂ ಹೌದು, ಸವಾಲು ಹೌದು. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಔಟ್ಪುಟ್ ಮಾಡಿ. ಮತ್ತೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಜಾಗತಿಕ ವಿಷಯಗಳೊಂದಿಗೆ ನಾವು ಮತ್ತೆ ಬರುತ್ತೇವೆ.